BJP ಜೊತೆ ಸೇರ್ಕೊಂಬಿಟ್ಟು ಕುಮಾರಸ್ವಾಮಿಯವರು ಹತಾಶರಾಗಿ ಬಿದ್ದೇ ಓದ್ತದೆ, ಡೇಟು ಫಿಕ್ಸ್ ಮಾಡ್ತಾರೆ. ಮೈ ಮೇಲೆ ಚೇಳು ಬಿಟ್ಕೊಂಡಂಗೆ ಆಡ್ಕೊಂಡು ಬಿದ್ದೇ ಓದ್ತದಂದ್ರೆ ಸರ್ಕಾರ ಅದು ಎಲ್ಲಿ ಬಿದ್ದು ಓದ್ತದೆ, ಎಲ್ಲಿ ಓದ್ತದೆ, ಏನು ಓದ್ತದೋ ಒಂದು ಅರ್ಥ ಆಗ್ತಾಯಿಲ್ಲ. ಯಾರೋ ಎಲ್ಲ ಒಂದಷ್ಟು ಬುಡ್ಬುಡ್ಕಿ ದಾಸ್ತಿಗಳು ಸೇರ್ಕೊಂಬಿಟ್ಟು BJPನ ದಿನ ಬೆಳಗ್ಗೆ ಎದ್ದರೆ ಮಾಧ್ಯಮದವ್ರು ಹೋಗಿ ಆ ಲೋಗೋ ಹಿಡಿದ ತಕ್ಷಣ ಪಾಪ ಎಲ್ಲ ಪೂರ್ತಿ ವೀರರಾಗ್ಬಿಡ್ತಾರೆ. ವೀರರು ಎಂಥ ದುರಂತ ಅಂದರೆ, BJP ಮನೆಯಲ್ಲಿ ಏನೋ ಸತ್ತೋಗಿದೆ, ದೊಡ್ಡದು ವಾಸನೆ ಬರ್ತಾ ಇದೆ, ಮೂರು ಮೂರು ಬೀದಿಗೆ ವಾಸನೆ ಹೊಡಿತಾ ಇದೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಅವರು ಅಶೋಕ್ ಅವರು ವಿರೋಧ ಪಕ್ಷ ನಾಯಕರಂತ ಪಾಪ ಅವರಿಗೆ ಡೈಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಏನಾದರೂ ವಿಚಾರ ಇದ್ದರೆ ಪ್ರೆಸ್ ಮೀಟ್ ಮಾಡಲಿ, ಒಪ್ಕೊಳ್ಳೋಣ. ಆ ಸೆಷನ್ ನಡೀತಾ ಇದ್ದಾಗ ಒಂದು ಸಬ್ಜೆಕ್ಟ್ ಅದ್ರ ಬಗ್ಗೆ ಮಾತೇ ಆಡಲಿಲ್ಲ. ಇಲ್ಲಿ ಹೊರಗಡೆ ಪ್ರೆಸ್ ಮೀಟಿಗೆ ಬರೋದು, ಪ್ರೆಸ್ ಮುಂದೆ ಬರೋದು, ಇನ್ನೇನೋ ಬಾಯಿಗೆ ಬಂದಂಗೆಲ್ಲ ಏನೇನೋ ಮಾತಾಡೋದು, ಆ ಸಬ್ಜೆಕ್ಟ್ ಬಗ್ಗೆ ಒಂಚೂರು ಮಾತಾಡೋದಲ್ಲ. ಅರೆ, ನಿಮಗೆ ನಿನ್ನೆ ದಿವಸದಿಂದ ನೀವು ಏನು ನಿಮ್ಮ BJP ಒಳಗಡೆ ಒಂದಷ್ಟು ಪದಾಧಿಕಾರಿಗಳ ನೇಮಕ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಅದು ಹತ್ತಿ ಉರಿತಾ ಇದೆಯಲ್ಲ ಸ್ವಾಮಿ, ಹತ್ತಿ ಉರ್ಕತ್ತಾ ಇದೆಯಲ್ಲ. ನಿಮ್ಗೆ ಯತ್ನಾಳ್ ಅವರು senior most MLA, leader of BJP is claiming this the second part of KGP ಅಂತ ಹೇಳ್ತಾರೆ ಅವರು. KGP 2 ಇದು, KGP 1 ಆಯಿತು, KGP 2 next ಮುಂದಿನ ದಿನಗಳಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ಅದು KGP 3 ಆಗಿರುತ್ತೆ ಅಂತ ಅವ್ರು ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಕೊಡ್ರಿ. ನಮಗೆ ಯಾಕೆ ಉತ್ತರ ಕೊಡ್ತೀರಿ? ನಮ್ಮನ್ನು ಯಾಕೆ ನೀವೇ ಪ್ರಶ್ನೆ ಕೇಳ್ಕೊಳ್ಳೋದು, ನೀವೇ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಅದನ್ನು ಬಿಡಿ.